So hi, hello, ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಇವತ್ತು ನಾನು ತುಂಬ ಬೆಸ್ಟ್ ಅಂದರೆ ಬೆಸ್ಟ್ ಬ್ರೇಕ್ಫಾಸ್ಟ್ನ ರೆಡಿ ಮಾಡ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ನಮ್ಮ ಮಹಾರಾಷ್ಟ್ರದಲ್ಲಿ ಫೇಮಸ್ ಅಂತಾನೆ ಹೇಳ್ಬೋದು ಬ್ರೇಕ್ಫಾಸ್ಟು. ಹಾಗಾಗಿ ಅದನ್ನ ನಿಮ್ಮ ಮುಂದೆನೆ ತೋರ್ಸೋಣ ಅಂತ ಅನ್ಕೊಂಡಿದ್ದೀನಿ. ಸೊ ಏನಂದ್ರೆ ಇದು ತಾಲಿಪಟ್ಟು. ಸೊ ತಾಲಿಪಟ್ಟು ಮಾಡ್ತಾ ಇದ್ದೀನಿ. ಯಾವ ತರ ಮಾಡ್ತೀನಿ, ನಮ್ಮೂರ್ ಸ್ಟೈಲಲ್ಲಿ ಯಾವ ತರ ತಾಲಿಪಟ್ಟು ಮಾಡ್ತಾರೆ ಅನ್ನೋದನ್ನ ನಿಮ್ಮ ಮುಂದೆ ತೋರಿಸ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಸೊ ಅದಕ್ಕೂ ಮುಂಚೆ ನಾನು ಒಂದು ಸ್ವಲ್ಪ ಹೇರ್ ಪ್ಯಾಕ್ ಮಾಡ್ಕೊಂಡ್ಬಿಡ್ತೀನಿ. ಸೊ ಹಾಗಾಗಿ ಅದಕ್ಕೆ ಇವಾಗ ಏನೇನು ಬೇಕು ಅನ್ನೋದು ಸೊ ಕ್ಲಿಯರ್ ಆಗಿ ತೋರಿಸೋದಿಲ್ಲ, ಯಾಕೆ ಅಂದ್ರೆ ಅದ್ರದ್ದು ಸಪ್ರೇಟಾಗಿ ಮಾಡ್ತೀನಿ ಬೇಕಾದ್ರೆ. ನನಗೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ, ಹಾಗಾಗಿ ನಾನು ಅದನ್ನೇ ಮಾಡ್ತೀನಿ. ಸೊ ನನಗೆ ಎಷ್ಟು ಬೇಕು ನಾನು ಅಷ್ಟು ಮಾಡ್ಕೊತೀನಿ. ಸೊ ಬೇಗ ಬೇಗ ಹೇರ್ ಪ್ಯಾಕ್ ಮಾಡಿಕೊಂಡು ತಲೆಗೆಲ್ಲ ಕ್ಲೀನಾಗಿ ಅಪ್ಲೈ ಮಾಡಿಕೊಂಡು ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸೊ welcome. ನೋಡಿ, ಇವಾಗ ನಾನು ಹೇರ್ ಪ್ಯಾಕ್ ಎಲ್ಲ ಕ್ಲೀನಾಗಿ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಸ್ಟಾರ್ಟ್ ಮಾಡೋಣ. ಸೊ ಸ್ವಲ್ಪ ಇಲ್ಲೆಲ್ಲ ಗಲೀಜಾಗಿತ್ತು ಅಂತ ಕ್ಲೀನ್ ಮಾಡ್ಕೊಂಡಿದ್ದೀನಿ, ಇಗ್ನೋರ್ ಮಾಡ್ಬಿಡಿ. ಸೊ ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಯಾವ ತರ ಮಾಡ್ತೀನಿ ಅಂತ ಸ್ಕಿಪ್ ಮಾಡಿದೆ ಕೊನೆವರೆಗೂ ನೋಡಿ, ಅವಾಗೆ ನಿಮ್ಗೂ ಗೊತ್ತಾಗೋದು. ಬನ್ನಿ ತೋರ್ಸ್. ನೋಡಿ, ಇವಾಗ ಮೊದಲಿಗೆ ನಾನು ಈ ಪಾತ್ರೆ ತಗೊಂಡಿದ್ದೀನಿ. ಸೊ ಅದಕ್ಕೆ ಇವಾಗ ನಾನು ಕೊತ್ತಂಬರಿ, ಇದು ನಾನು ಕ್ಲೀನಾಗಿ ವಾಶ್ ಮಾಡ್ಕೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರೋಂಥದ್ದು. ನೋಡಿ, ಕ್ವಾಂಟಿಟಿ ನೋಡ್ಕೊಳ್ಳಿ ಎಷ್ಟು ಹಾಕ್ತಿದ್ದೀನಿ ಅಂತ, ಆಯ್ತಾ? ಕಟ್ ಮಾಡ್ಕೊಂಡಿರೋದು. ಸೊ ಇದು ಬಂದ್ಬಿಟ್ಟು ಕರಿಬೇವು, ಸರಿನಾ? ಇದು ಬಂದ್ಬಿಟ್ಟು ಕರಿಬೇವು, ಅದ್ರ ನಾನು ಕ್ಲೀನಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಅದ್ರ ಜೊತೆಗೆ ಇವಾಗ ನಾನು ಟೊಮೊಟೊನ ಹಾಕ್ತಾ ಇದ್ದೀನಿ. ಒಂದು ಟೊಮೊಟೊ, ಟೊಮೊಟೊ ಮಾತ್ರ ಸ್ಕಿಪ್ ಮಾಡಲೇಬೇಡಿ, ಚೆನ್ನಾಗಿರುತ್ತೆ ಟೇಸ್ಟು. ಹಾಗಾಗಿ ಇವಾಗ ನಾನು ಇವಾಗ ಎರಡು ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕೋತಾ ಇದ್ದೀನಿ. ಇವಾಗ ಕ್ಯಾರೆಟ್, ಕ್ಯಾರೆಟು ಚೆನ್ನಾಗಿ ತುರ್ಕೊಂಡು ನಾನು ಇವಾಗ ಹಾಕ್ತಾ ಇದ್ದೀನಿ. ಸೊ ಇಲ್ಲ ಅಂದ್ರೆ ಸ್ಕಿಪ್ ಮಾಡ್ಬೋದು, ಸರಿನಾ? ಇವಾಗ ಅದಕ್ಕೆ ನಾನು ನೋಡಿ ಇದು ಬಂದ್ಬಿಟ್ಟು ಮೆಣಸಿನ್ಕಾಯಿ ಮತ್ತೆ ಬೆಳ್ಳುಳ್ಳಿ ಮತ್ತೆ ಅಜ್ವಾನ್ ಮತ್ತೆ ಜೀರಿಗೆ, ಇವು ನಾಲ್ಕನ್ನು ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸಿಲಿ ಹಾಕ್ಬಿಟ್ಟು ಈ ಥರ ರುಬ್ಕೊಂಡಿದ್ದೀನಿ. ಏನಕ್ಕೆ ಅಂದರೆ ಮೆಣಸಿನ್ಕಾಯಿ ಬಾಯಿಗೆ ಸಿಗಬಾರ್ದು ಅಂದ್ಬಿಟ್ಟು ಈ ಥರ ಕ್ಲೀನಾಗಿ ರುಬ್ಕೊಂಡಿದ್ದೀನಿ.
ಇವಾಗ ಅದ್ರ ಜೊತೆಗೆ ನಾನು ಒಂದು ಸ್ವಲ್ಪ ಬಿಳಿ ಎಳ್ಳನ್ನ ಹಾಕ್ತಾ ಇದ್ದೀನಿ. ಅಂದ್ರೆ ಒಂದು ಒಂದು ಸ್ಪೂನ್ ಒಂದೂವರೆ ಸ್ಪೂನ್ ಹಾಕ್ತಾ ಇದ್ದೀನಿ. ನನಗೆ ಸ್ವಲ್ಪ ಕೈ ಅಳತೆ ಗೊತ್ತಿದೆ, ಹಾಗಾಗಿ ನೀವು ಬೇಕಾದ್ರೆ ಅಳತೆ ಮಾಡಿ ಹಾಕೋಬೋದು. ನೋಡಿ, ಸ್ವಲ್ಪ ಎಳ್ಳು ಹಾಕೊಂಡಿದ್ದೀನಿ. ಹಾಗೆ ಅದ್ರ ಜೊತೆಗೆ ಒಂದು ಸ್ವಲ್ಪನೇ ಹಿಂಗ್ ಹಾಕೋತೀನಿ, ಸ್ವಲ್ಪ ಸಾಕಷ್ಟೆ. ಸೊ ಹಿಂಗೆ ಹಾಕೊಂತಿದ್ದೀನಿ. ಇವಾಗ ಅದ್ರ ಜೊತೆಗೆ ನಾವು ಬನ್ನಿ ತೋರಿಸ್ತೀನಿ. ಸ್ವಲ್ಪ ಸ್ವಲ್ಪ ಅರಿಶಿನ ಹಾಕ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ಕೊಂಡು ಹಾಕೊಳ್ಳಿ ಆಯ್ತಾ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳ್ಳಿ. ಹಾಗೆ ನಾನು ಮಸಾಲೆ ಖಾರ ಆಯ್ತಾ, ನೀವು ಬೇಕಾದ್ರೆ ಕೆಂಪು ಖಾರ ಚಿಲ್ಲಿ ಪೌಡ್ರ್ ಹಾಕೋಬೋದು. ನನಗೆ ಮಸಾಲೆ ಖಾರ ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಹತ್ತೋದು, ಹಾಗಾಗಿ ಇದು ಮನೆಯಲ್ಲೇ ಮಾಡಿರುವಂತಹ ಮಸಾಲೆ ಆಯ್ತಾ. ಮಸಾಲೆ ಖಾರ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕೊಳ್ಳಿ. ಇವಾಗ ನಾನು ಇದಕ್ಕೆ ಜೋಳದ ಹಿಟ್ಟನ್ನ ಹಾಕ್ತಾ ಇದ್ದೀನಿ. ಒಂದು ಕಪ್ಪು ಎರಡು ಕಪ್ಪು ನೋಡ್ಕೊಂಡು ಹಾಕೊಳ್ಳಿ. ನಿಮ್ಗೆ ಎಷ್ಟು ಜನ ಇದ್ದಾರೋ ಅಷ್ಟು ಜನ ನೋಡ್ಕೊಂಡು ಹಾಕೊಳ್ಳಿ, ಸಾಕು. ನಾವ್ ಇವಾಗ ಇಬ್ಬರೇ ಇರೋದು, ಹಾಗಾಗಿ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕೋಬೇಕು. ಸೊ ನಿಮ್ಗೆ ಎಷ್ಟು ಜನ ಬೇಕೋ ಅಷ್ಟು ಜನ ನೋಡ್ಕೊಂಡು ಹಾಕೊಳ್ಳಿ. ಈಗ ಅದ್ರ ಜೊತೆಗೆ ನಾನು ಕಡಲೆ ಹಿಟ್ಟು ಅದು ಒಂದು ಒಂದೂವರೆ ಸ್ಪೂನ್ ಹಾಕ್ತೀನಿ. ಅದಾದಮೇಲೆ ಗೋಧಿ ಹಿಟ್ಟು, ಗೋಧಿ ಹಿಟ್ಟನ್ನು ಅಷ್ಟೇ ಒಂದು ಒಂದೂವರೆ ಒಂದೂವರೆ ಸ್ಪೂನ್ ಎರಡು ಸ್ಪೂನ್ ಹಾಕ್ತೀನಿ. ಇದ್ರ ಜೊತೆಗೆ ವೇಟ್ ಮಾಡಿ, ಇದಿಷ್ಟು ಆಯ್ತಲ್ವಾ. ಸೊ ಇದಿಷ್ಟು ಆದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಕ್ಲೀನಾಗಿ ಎಲ್ಲಾನು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿಕೊಂಡು ನಿಮಗೆ ಎಷ್ಟು ಜನ ಬೇಕು, ಯಾವ ಥರ ಜನ ಇದ್ದಾರೆ ಅದ್ರ ಮೇಲೆ ಡಿಪೆಂಡ್ ಮಾಡಿಬಿಟ್ಟು ನೀವು ಮಾಡ್ಕೋಬೋದು. ಉಪ್ಪು ಇವಾಗೆ ನೋಡ್ಕೊಳ್ಳಿ ಆಯಿತಾ, ಒಂಚೂರು ಲಾಸ್ಟಿಗೆ ಟೇಸ್ಟ್ ಮಾಡ್ಕೊಳ್ಳಿ. ಉಪ್ಪು ಕಮ್ಮಿ ಇತ್ತು ಅಂದರೆ ಇನ್ನೊಂಚೂರು ಆ್ಯಡ್ ಮಾಡ್ಕೊಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳ್ಳಿ. ಇದು ನೀವು ಬೆಳಗಿನ ಜಾವ ಬ್ರೇಕ್ಫಾಸ್ಟ್ಗಾಗಿರ್ಬೋದು ಅಥವಾ ನೈಟ್ ಊಟಕ್ಕಾಗಿರ್ಬೋದು ಮಾಡ್ಕೊತೀನಿ. ತುಂಬ ಹೆಲ್ದಿ ಆಗಿರುವಂತಹ ರೆಸಿಪಿ ಇದು. ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ನನ್ನ ಕಮೆಂಟಲ್ಲಿ ತಿಳಿಸಿ. ನೋಡಿ, ಈ ಥರ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡೆ ನಾನು ಆಯಿತಾ. ಒಂಚೂರು ಟೇಸ್ಟ್ ನೋಡ್ಕೊಂಡ್ಬಿಡ್ತೀನಿ. ಉಪ್ಪು ಒಂಚೂರು ಬೇಕು.
ನೋಡಿ, ಈಗ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾನು ಇನ್ನೊಂದು ಐಟಮ್ ಹಾಕ್ತೀನಿ, ತೋರಿಸ್ತೀನಿ. ವೆಯ್ಟ್. ನೋಡಿ, ನಾನು ಮೊಸರನ್ನ ಹಾಕ್ತಾ ಇದ್ದೀನಿ. ನಿಮ್ಮ ಹತ್ರ ಮೊಸರಿಲ್ಲ ಅಂತಂದ್ರೆ ನೀವು ಬೇಕಾದ್ರೆ ನೀರು ಕೂಡ ಯೂಸ್ ಮಾಡ್ಕೋಬೋದು. ಬಟ್ ಮೊಸರು ಹಾಕಿದ್ರೆ ಒಂದ್ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಎರಡು ಟೇಸ್ಟ್ ಒಂದೇ ತರ ಇರುತ್ತೆ, ಬಟ್ ಮೊಸರು ಹಾಕಿದ್ಮೇಲೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ಚೆನ್ನಾಗಿ ಕಲಸಿದ್ಮೇಲೆ ಸಿಗ್ತೀನಿ. ಓಕೆ, ನೋಡಿ, ಇವಾಗ ನಾನು ಇದನ್ನ ಈ ತರ ನಾದ್ಕೊಂಡಿದ್ದೀನಿ, ಕ್ಲೀನಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಸ್ವಲ್ಪನೇ ಎಣ್ಣೆ ಹಾಕ್ತೀನಿ. ನೋಡಿ, ನೋಡೋಕ್ಕೆ ಕಲರ್ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂದ್ರೆ, ಕ್ಯಾಮ್ರಾದಲ್ಲಿ ಕಾಣ್ತಿದೆಯೋ ನನಗೆ ಗೊತ್ತಿಲ್ಲ, ಬಟ್ ರಿಯಲ್ ಆಗಿ ಚೆನ್ನಾಗಿ ಕಾಣ್ತಿದೆ. ಈಗ ಇದಕ್ಕೆ ನಾನು ಒಂದು ಸ್ವಲ್ಪನೇ ಎಣ್ಣೆ ಹಾಕಿ ಮಿಕ್ಸ್ ಮಾಡ್ಕೊತೀನಿ. ನಾನು ಏನಕ್ಕೆ ಗೋಧಿ ಹಿಟ್ಟು ಕಡಲೆ ಹಿಟ್ಟು ಹಾಕೊಂಡೆ ಅಂತಂದ್ರೆ ಸ್ವಲ್ಪ ಸಾಫ್ಟ್ ಆಗುತ್ತೆ, ಕ್ಲೀನಾಗಿ ಚೆನ್ನಾಗಿ ಬರುತ್ತೆ, ಸಾಫ್ಟ್ ಆಗುತ್ತೆ. ಹಾಗಾಗಿ ಕಡಲೆ ಹಿಟ್ಟು ಮತ್ತು ಗೋಧಿ ಹಿಟ್ಟನ್ನ ಹಾಕೊಂಡೆ. ಸೊ ನೋಡಿ, ಇವಾಗ ಕ್ಲೀನಾಗಿ ಕಲಸಿದ್ದಾಯ್ತು ಅಷ್ಟೇ. ನೋಡಿ, ರೆಡಿ. ಇವಾಗ ಬನ್ನಿ ಬೇಗ ಬೇಗ ತಟ್ಟೋಣ. ಸೊ ನೋಡಿ, ಇದು ಬಂದ್ಬಿಟ್ಟು ಬಟರ್ ಪೇಪರ್ ಅಂತ. ನೀವು ಬೇಕಾದ್ರೆ ಅಂಗಡಿಗಳಲ್ಲಿ ಹೋಳಿಗೆ ಕವರ್ ಕೊಡಿ, ಹೋಳಿಗೆ ಮಾಡೋ ತಟ್ಟೋದು ಕವರ್ ಕೊಡಿ ಅಂದರೂ ಕೊಡ್ತಾರೆ. ಸೊ ನಾನು ಬಟರ್ ಪೇಪರ್ ಅಂತ ಹೇಳಿ ಕೊಟ್ಟಿದ್ದಾರೆ. ಇವಾಗ ನಾನು ನೋಡಿ, ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ನ ಕ್ಲೀನಾಗಿ ಉಂಡೆ ಮಾಡ್ಕೊಳ್ಳಿ. ನೀವು ಬೇಕಾದ್ರೆ ಕಾಟನ್ ಬಟ್ಟೆ ಗೊತ್ತಾ, ಕಾಟನ್ ಬಟ್ಟೆಲ್ಲೂ ನೀವು ಮಾಡ್ಕೋಬೋದು. ಕ್ಲೀನಾಗಿ ನೀರಲ್ಲಿ ಒದ್ದೆ ಮಾಡಿಕೊಂಡು ಕಾಟನ್ ಬಟ್ಟೆಲ್ಲೂ ಮಾಡ್ಕೋಬೋದು. ಒಂಚೂರು ಇಲ್ಲಿ ಎಣ್ಣೆ ಹಚ್ಚಿ ಕೈಯಲ್ಲೇ ನೀವು ಆರಾಮಾಗಿ ತಟ್ಕೋಬೋದು. ಹಿಂಗೆ ಬರಲಿಲ್ಲ ಅಂದರೆ ನಿಮ್ಗೆ ಇನ್ನೊಂದು ಐಡಿಯಾ ಹೇಳ್ಕೊಡ್ತೀನಿ ರೀ. ಇಲ್ಲಿ ಪೇಪರ್ ಇದೆ ಗೊತ್ತಾ, ಇಡ್ಲಿ ಪೇಪರು, ಇದಕ್ಕೊಂಚೂರು ಹಿಂಗೆ ಹಾಕ್ಬಿಟ್ಟು ನೋಡಿ ಈ ಥರನೂ ಮಾಡ್ಬೋದು. ಇದೆಲ್ಲ ಬೇಡ ನಮಗೆ ಅಂತಂದ್ರೆ ನೀವು ಕಾಟನ್ ಬಟ್ಟೆ ಬರುತ್ತೆ, ಆ ಕಾಟನ್ ಬಟ್ಟೆಲಿ ನೀವು ಕ್ಲೀನಾಗಿ ತಟ್ಕೋಬೋದು. ಬಟ್ ನನ್ನ ಹತ್ರ ಇವಾಗ ಸದ್ಯಕ್ಕೆ ಕಾಟನ್ ಬಟ್ಟೆ ಹುಡುಕ್ಬೇಕು, ಸೊ ಹಾಗಾಗಿ ಬೇಡ ಅಂದ್ಬಿಟ್ಟು ಹೀಗೆ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ.
ಇಷ್ಟೇ ಸಿಂಪಲ್. ಇದಕ್ಕೆ ಮಕ್ಕಳಿಗೆ, ನೀವು ಮಕ್ಕಳಿಗೆಲ್ಲ ಟಿಫನ್ ಗಿಫನ್ ಕೊಡುವಾಗಿದ್ರೆ ಈ ಥರ ಮಾಡಿಕೊಡಿ. ಒಬ್ಬೊಬ್ಬರಿಗೆ ಚಪಾತಿ ರೊಟ್ಟಿ ತಿಂದು ತಿಂದು ಬೇಸರ ಆಗ್ಬಿಟ್ಟಿರುತ್ತೆ, ಅಂಥವ್ರಿಗೆ ನೀವು ಈ ಥರ ಮಾಡಿಕೊಟ್ರೆ ಸ್ವಲ್ಪ ಟೇಸ್ಟ್ ಡಿಫ್ರೆಂಟ್ ಆಗಿರುತ್ತೆ. ನೋಡಿ, ಇಷ್ಟೇ ತಾಲಿಪಟ್ಟು ರೆಡಿ. ನೋಡಿ, ಹಿಂಗೆ ತೆಗೆದ್ರೆ ಮುಗೀತು. ಈಗ ಇದನ್ನು ನಾನು ಹಂಚಿಗೆ ಹಾಕ್ತೀನಿ. ನೋಡಿ ನೋಡಿ, ಇದು ಮನ್ ನಾನು ಊರಿಂದ ತಂದಿರೋ ತುಪ್ಪ ಇದು. ಬೇಡ, ಒಂಚೂರು ಹಾಕ್ಬಿಡೋಣ. ಈಗ ಅದನ್ನೇ ನಾನು ಒಂಚೂರೆಲ್ಲ ಕಡೆ ಮಾಡಿಬಿಡ್ತೀನಿ. ನಿಮಗೆ ತುಪ್ಪ ಬೇಡ, ಇಷ್ಟ ಇಲ್ಲ ಅಂದರೆ ಬೇಕಾದ್ರೆ ನೀವು ಎಣ್ಣೆಯಿಂದನೂ ಬೇಕಾದ್ರೂ ಕಾಯಿಸ್ಕೋಬೋದು. ಈಗ ಇದನ್ನು ನಾನು ಏನು ಗೊತ್ತಾ, ಇದು ಚೆನ್ನಾಗಿ ಬೆಂದ್ಮೇಲೆ ಅದಾಗ ಅದೇ ಬಿಟ್ಕೊಳ್ಳುತ್ತೆ. ತೋರಿಸ್ತೀನಿ ನೋಡಿ ನಿಮಗೆ. ಇನ್ನೂ ಬೆಂದಿಲ್ಲ, ಲೈಟಾಗಿ ಇನ್ನೂ ಬೇಯ್ತಾ ಇದೆ, ವೆಯ್ಟ್ ಮಾಡಿ. ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಇದ್ರಲ್ಲಿ ಮಾಡ್ತಾರೆ, ಹೌದು, ಏನು ಗೊತ್ತ, ಕಾಟನ್ ಬಟ್ಟೆ ಬರುತ್ತಲ್ಲ ನೋಡಿ. ವಾವ್, ಲುಕಿಂಗ್ ಸೋ ಅಮೇಝಿಂಗ್, ಸೂಪರಾಗಿ ಕಾಣ್ತಾ ಇದೆ ನನಗೆ ಮಾತ್ರ. ಇವಾಗ ನಾನು ಇದ್ರ ಮೇಲೆ ಒಂಚೂರು ತುಪ್ಪನ ಹಾಕ್ತೀನಿ. ಅದು ಸ್ವಲ್ಪ ಜಾಸ್ತಿನೇ ಬೀಳ್ತಾ ಇದೆ ನೋಡಿ. ತುಪ್ಪನ ಹಾಕಿ ವಾವ್, ನೋಡಿ, ಇಷ್ಟೇ ಸಿಂಪಲ್. ನನಗಂತೂ ರಿಯಲ್ ಆಗಿ ನೋಡಕ್ಕೆ ಏನ್ ಸಖತ್ತಾಗಿ ಕಾಣ್ತಿದೆ ಅಂದ್ರೆ, ಇಷ್ಟೇ ರೀ ತಾಲಿಪಟ್ಟು. ಈ ತರ ಮಾಡ್ಕೊಂತೀನಿ. ಟೇಸ್ಟ್ ಹೇಗಿರುತ್ತೆ ಗೊತ್ತಾ, ಡಿಫ್ರೆಂಟ್ ಆಗಿರುತ್ತೆ. ಇದನ್ನ ನೀವು ಬೇಕಾದ್ರೆ ನೈಟ್ ಹೊತ್ತು ಹಾಗೂ ಬೆಳಗಿನ ಜಾವ ಸಾರಿ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ, ನೈಟ್ ಊಟಕ್ಕೆ ನೀವು ಇದನ್ನ ಮಾಡ್ಕೋಬೋದು. ತುಂಬ ಹೆಲ್ದಿಯಾಗಿರುವಂತಹ ರೆಸಿಪಿ ಇದು. ನೋಡಿ, ಕ್ಲೀನಾಗಿ ಸುಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ವಾವ್, ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ಎಷ್ಟು ಎಲ್ಲ ನಾವು ಹಾಕಿರೋ ಐಟಮ್ ಪ್ರತಿಯೊಂದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಆ ತುಪ್ಪ ಹಾಕಿದ್ದಕ್ಕೂ ಫ್ಲೇವರ್ಗೂ ಗಮ್ ಅಂತ ಇದೆ. ಸೊ ಇಷ್ಟೇ ಸಿಂಪಲ್. ಈ ಥರ ಮಾಡಿಕೊಂಡು ನೀವು ತಿನ್ನಿ, ಟೇಸ್ಟ್ ಹೇಗಿದೆ ಅಂತ ನನಗೆ ಹೇಳಿ, ಕಮೆಂಟಲ್ಲಿ ತಿಳಿಸಿ.
ನೋಡಿ, ಇವಾಗ ಫೈನಲಿ ಟಿಫನ್ ಕೂತಿದ್ದೀನಿ. ಟೇಸ್ಟ್ ಇದೆ ಹಂಗೆ ಅಂತ ಹೇಳ್ತೀನಿ ಬನ್ನಿ. ಸೂಪರಾಗಿದೆ, ಟೇಸ್ಟ್ ಮಾತ್ರ ಸೂಪರಾಗಿದೆ. ನೀವು ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ, ಅಲ್ಲಿವರೆಗೂ ಕಾಯ್ತಾ ಇರಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬರುತ್ತೆ ಅಂತ ಹೇಳ್ತಾ, ಲವ್ you, bye.